ನಮ್ಮ ಕಾಂಗ್ರೆಸ್ನ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಸಿದ್ಧಾಂತ, ಬೇಡಿಕೆ ಎಲ್ಲ ಕೂಡ ಇದೆ.
ಜಾತಿ ಗಣತಿ ತಲೆನೋವನ್ನ ಚಪ್ಪಡಿ ಕಲ್ಲಿನ ಥರ ತಲೆ ಮೇಲೆ ಎಳ್ಕೊಂಡಿದ್ದಂತಹ ಕಾಂಗ್ರೆಸ್ಗೆ ಈಗ ಅದು ತನ್ನಿಂತಾನೇ ಆಗ್ತಿರುವ ಸಂಭ್ರಮ ಒಂದು ಕಡೆ ಆದರೆ, ಈಗ ಜಾತಿ ಗಣತಿ ವರದಿ ಬಂದಿರೋದನ್ನು ಏನು ಮಾಡಬೇಕು ಅನ್ನೋ ಟೆನ್ಷನ್ ಕೂಡ ಇದೆ. ಇದರ ನಡುವೆನೇ ಕಾಂಗ್ರೆಸ್ ಇದು ನಮಗೆ ಸಿಕ್ಕಂಥ ಒಂದು ಕ್ರೆಡಿಟ್ ಅಂತೇಳಿ, ಇದು ನಮಗೆ ಸಿಗ್ಬೇಕು ಈ ಕ್ರೆಡಿಟು, ಜಾತಿ ಗಣತಿಯನ್ನು ಮಾಡಿಸ್ತಾ ಇರೋದು ಅಂತ ಬೇರೆ ಹೇಳ್ಕೊತಾ ಇದೆ. ಇವತ್ತು ಉಪಮುಖ್ಯಮಂತ್ರಿ d k shivakumar ಅವರು ಇದು ನಮ್ಮ ಒತ್ತಾಯಕ್ಕೆ, ನಮ್ಮ ನಾಯಕ ರಾಹುಲ್ ಗಾಂಧಿಯವರ ಒತ್ತಾಯಕ್ಕೆ narendra modi ಸರ್ಕಾರ ಮಾಡ್ತಾ ಇರುವಂಥ ಜಾತಿ ಗಣತಿ ನಮ್ಮವರ ಒತ್ತಾಯಕ್ಕೆ ಮಣಿದಿದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಜಾತಿ ಗಣತಿ ಈಗ ಬರುವಂಥ ಬರುವ ವರ್ಷದಲ್ಲಿ 2026ರ ವೇಳೆಗೆ ಜಾತಿ ಗಣತಿ ಅಂತಿಮವಾಗಬಹುದು, ಅದರ ಅಂತಿಮ ವರದಿ ಬರ್ಬೋದು. ಆದರೆ ಈಗಾಗಲೇ ಏನು ಮಾಡಬೇಕು, ಈಗಿರುವ ಜಾತಿ ಗಣತಿ 2015ರಿಂದ ಶುರುವಾಗಿರುವ ಕಾಂತರಾಜು ಆಯೋಗ ಕೊಟ್ಟಂಥ ಜಾತಿ ಗಣತಿಗೆ 10 ವರ್ಷ ಆಗಿದೆ. ಅದನ್ನ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಸಮೀಕ್ಷೆ ಅಂತ ಸರ್ಕಾರ ಕರೀತಾ ಇದೆ. ಆದರೆ ಅದರಲ್ಲಿರೋದು ಕೂಡ ಜಾತಿ ಗಣತಿಯ ಉದ್ದೇಶ ಇಟ್ಕೊಂಡೇ ಮಾಡಿದ್ದಂಥದ್ದು. ಅದನ್ನ ಏನು ಮಾಡೋದು ಅನ್ನೋ ಒಂದು ತಲೆಬಿಸಿಗಾಗಿ ಈಗಾಗಲೇ ಸಂಪುಟದಲ್ಲಿ ತೀರ್ಮಾನ ಮಾಡುವ ವಿಚಾರವನ್ನು ಕೂಡ ಮಾಡಿದ್ದಾರೆ. ಆದರೆ ಮುಂದಿನ ಸಂಪುಟ ಸಭೆಯಲ್ಲಿ ಸದ್ಯ d k shivakumar ಇದು ನಮ್ಮ ಒಂದು ನಾಯಕರ ಒತ್ತಡಕ್ಕೆ, ಒತ್ತಾಯಕ್ಕೆ ಮಣಿದು ಈ ಜಾತಿ ಗಣತಿ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಅವರು ಹೇಳ್ತಾ ಇದ್ದಾರೆ. ಸಹಜವಾಗಿಯೇ ಮುಂದೆ ಬಿಹಾರ್ ಚುನಾವಣೆ ಇರುವಂಥದ್ದು. ಆ ಬಿಹಾರ್ ಚುನಾವಣೆ ಹಿನ್ನೆಲೆಯಲ್ಲಿ ಬಿಹಾರದಲ್ಲಿ ಕೂಡ ಜಾತಿ ಗಣತಿ ಮಾಡಲಾಗಿತ್ತು. ಅಲ್ಲಿ JDU BJPಯ ಮಿತ್ರ ಪಕ್ಷ ಆಗಿರೋದ್ರಿಂದ ಅವರ ಒಂದು ಒತ್ತಾಯಕ್ಕೆ ಮಣಿದು ಮೋದಿ ಇದನ್ನು ಮಾಡಿದ ಹಾಗಿದೆ. ಹಾಗಾಗಿ ಇದೊಂದು ಐತಿಹಾಸಿಕ ನಿರ್ಧಾರ ಆದರೂ ಕೂಡ ಇದರ ಬಗ್ಗೆ ಒಂದಷ್ಟು ಮೈನಸ್ ಪ್ಲಸ್ಗಳು, ಟೀಕೆಗಳಿದೆ. ಯಾಕೆಂದ್ರೆ ಜಾತಿ ಗಣತಿಯ ಮುಖಾಂತರ ಸಮಾಜವನ್ನು ಮತ್ತೆ ಒಡೆಯೋ ಕೆಲಸ ಮಾಡ್ತಾರೆ ಅಂತ. ಆದ್ರೆ bjp ಇದನ್ನ ಸಮರ್ಥನೆ ಮಾಡ್ಕೋತಾ ಇದೆ. ಕಾಂಗ್ರೆಸ್ ಇದನ್ನ ಈಗಾಗಲೇ ಮಧ್ಯಮ ವರ್ಗಕ್ಕೆ ಮೋದಿ ಏನು ಕೊಟ್ಟಿಲ್ಲ, ಕೆಳ ವರ್ಗದವ್ರಿಗೆ ಏನು ಕೊಡ್ತಾ ಇಲ್ಲ, ಜಾತಿಗಳಿಗೆ ಸಮನಾದ ಹಂಚಿಕೆ ಆಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಎತ್ತಿದ್ರಿಂದ ಅಂತೂ ಇಂತೂ ಜಾತಿ ಗಣತಿ ಫೈನಲ್ ಆಗಿದೆ.
ಈಗಾಗಲೇ ನಮ್ಮ ಕಾಂಗ್ರೆಸ್ನ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಇದೇ ವಿಚಾರ ಪ್ರಸ್ತಾವನೆಯನ್ನ ಮಾಡ್ತಾ ಇದ್ರು. ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ ಜಾತಿ ಗಣತಿ. ಆ ಒತ್ತಾಯಕ್ಕೆ ಮಣಿದಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಇದಕ್ಕೆ ಅವರು ಕೂಡ ಅವರ ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ನ್ಯಾಯವನ್ನು ಒದಗಿಸ್ಕೊಡ್ಬೇಕು, ಅವರ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆಲ್ಲರೂ ಕೂಡ ನ್ಯಾಯ ಆಗಬೇಕು ಅನ್ನೋದು ನಮ್ಮದೆಲ್ಲ ಕಾಂಗ್ರೆಸ್ ಪಕ್ಷದ ಮೂಲ ಸಿದ್ಧಾಂತ, ಬೇಡಿಕೆ ಎಲ್ಲ ಕೂಡ ಇದೆ. ಸೊ ಕರ್ನಾಟಕ ಸರ್ಕಾರ ಈಗಾಗಲೇ ಹೇಳಿದೆ, ಎಲ್ಲ ತರದ ಸಹಕಾರ ಕೊಡ್ತೀವಿ ಅಂತ. ರಾಹುಲ್ ಗಾಂಧಿ ಅವರು ಹೇಳ್ದಂಗೆ ಟೈಮ್ ಫ್ರೇಮ್ ಫಿಕ್ಸ್ ಮಾಡಿ ಮಾಡಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತೀವಿ.
ಸರ್, ಬರೀ 550 ಕೋಟಿ ಇಟ್ಟಿದ್ದಾರೆ.